ಮತ್ತೊಬ್ಬರು ಕಾಲರ್ ಇದ್ದಾರೆ. ನಮಸ್ತೆ.
ನಮಸ್ಕಾರ ಮೇಡಮ್.
ಹಾ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ಸರ್, ಹೇಳಿ.
ಹಲೋ.
ಹಾ ಹಾ ಮಾತಾಡಿ ಮಾತಾಡಿ
Hello ಹಲೋ
ಮಾತಾಡಿ ಈಶ್ವರ್ ಅವರೇ.
good morning madam. ನಮಸ್ಕಾರ ಮೇಡಮ್.
ಹಾ, ಗುಡ್ ಮಾರ್ನಿಂಗ್, ಮಾತಾಡಿ.
ಹಲೋ.
ಕರೆ ಕಟ್ಟಾಗಿದೆ ಸರ್. ಈಗ ಅವ್ರು ಕೇಳಿದ ಪ್ರಶ್ನೆ ನನ್ಗೊಂದು ಅನ್ಸುತ್ತೆ, ಹೌದು ಆಯಾ ರಾಜ್ಯ ಸರ್ಕಾರಗಳು ಇನಿಷಿಯೇಟಿವ್ ತಗೊಂಡು ಅದನ್ನ ಕಂಟ್ರೋಲ್ ಮಾಡ್ಬೋದು ಅಂತ. ಸೆಂಟ್ರಲ್ಗೂ ಆ ಪವರ್ ಇದೆ ಅಲ್ವಾ ಸರ್? ಇಡೀ ದೇಶದಲ್ಲಿ ಇದನ್ನ ಬ್ಯಾನ್ ಮಾಡೋದು ಅಂತನೋ ಇಲ್ಲಿಗಲ್ ಮಾಡೋದು ಅಂತನೋ ಮಾಡ್ಬೋದಲ್ವಾ? ಸೆಂಟ್ರಲ್ಗೂ ಅದರದ್ದೇ ಆದಂತಹ ಜವಾಬ್ದಾರಿಗಳಿರುತ್ತೆ.
ಸ ರಾಜ್ಯ ಸರ್ಕಾರಕ್ಕೆ ಎಷ್ಟು ಪವರ್ ಇದೆ, ಸೆಂಟ್ರಲ್ಲೂ ಕೂಡ ಅಷ್ಟೇ ಪವರ್ ಇದೆ ಈ ವಿಷಯದಲ್ಲಿ.
ಹಾ, ಅವ್ರು ಇಡೀ ದೇಶದಲ್ಲೇ ಕಂಟ್ರೋಲ್ ಮಾಡ್ಬೋದು.
ಅದು ಸೆಂಟ್ರಲ್ ಗೌರ್ಮೆಂಟ್ ಲಾಕ್ ಆಕ್ಟ್ ಇದೆ ಇದರಲ್ಲಿ, ಅದರಲ್ಲಿ ಡಿಫೈನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಮಾಡಬೇಕು ರಾಜ್ಯ ದೇಶವ್ಯಾಪ್ತಿ.
ಹ್ಮ್
ಕೆಲವರು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಎಲ್ಲ ಅದರಿಂದ ಬಂಡ್ ಬರ್ತಕ್ಕಂಥ ಬಂಡವಾಳದಿಂದ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲಿರ್ತಕ್ಕಂಥ ಬಡ್ಜೆಟ್ಟು ಮೇಜರ್ ಬಡ್ಜೆಟ್ ಆಗಿದೆ, ಹಾಗಾಗಿ ಅವರಿಗೆ ಬ್ಯಾನ್ ಮಾಡೋಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಎಲ್ಲ ಸ್ಟೇಟ್ಗಳು ಒಪ್ಪಿ ಒಪ್ಪಿದರೆ ಅಥವಾ ಮೆಜಾರಿಟಿ ಸ್ಟೇಟ್ಸ್ ಒಪ್ಪಿದರೆ ಅಥವಾ ಅದರಿಂದ ದೇಶಕ್ಕೆ ಹಾನಿಯಾಗುವಂಥ ಒಂದು ಪರಿಸ್ಥಿತಿ ಇದ್ದರೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ದೇಶಕ್ಕೆ ಹಾನಿ ಆಗುವಂಥದ್ದು ಪ್ರಶ್ನೆ ಅಲ್ಲ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ಕೆಲವರು ಇಂಡಿವಿಜುವಲ್ಸ್ಗೆ ಆಗುವಂಥದ್ದು, ರಾಜ್ಯಗಳಿಗೆ ಆಗತಕ್ಕಂಥದ್ದು, ರಾಜ್ಯಗಳ ಇಚ್ಛೆ ಮೇಲೆ ಮಾಡ್ಬೋದು.
ಓಕೆ ಓಕೆ
ಯಾಕೆಂದರೆ ರಾಜ್ಯ ಏರಲಿಕ್ಕೆ ಬರಲ್ಲ, ಇಂಥದನ್ನೇ ಮಾಡಿ ಅಂತ ಎಡ ದೇಶಕ್ಕೆ ಏರಲಿಕ್ಕೆ ಬರೋಲ್ಲ, ಇದೇನು ಎಮರ್ಜೆನ್ಸಿ ಅಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಇದನ್ನು ಅರಿವು ಮೂಡಿಸುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಜನರ ರಕ್ಷ ಜೀವ ರಕ್ಷಣೆ, ಅವರ ಒಂದು ಆರೋಗ್ಯ ಮತ್ತು ಇನ್ನೊಂದು ಮತ್ತೊಂದು ನೋಡಬೇಕಾದ್ರೆ ರಾಜ್ಯ ಸರ್ಕಾರಗಳ ಹೊಣೆ ಇದೆ.
ರಾಜ್ಯ ಸರ್ಕಾರಗಳದ್ದು.
ಆ ರಾಜ್ಯ ಸರ್ಕಾರ ತೀರ್ಮಾನ ತಗೋಬೇಕು.
ಓಕೆ, ಈಶ್ವರ್ ಅವ್ರು ಮತ್ತೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ,
ಮೇಡಮ್ ಮೇಡಮ್ ಇದು ಕುಡಿಯೋ ಇದು ಎಣ್ಣೆ ಅಂಗಡಿಗಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಆನ್ ಆಗಿತ್ತಲ್ಲ, ಅದನ್ನ ಯಾಕೆ ಬ್ಯಾನ್ ಮಾಡ್ತಾ ಇಲ್ಲ?
ಮಾತಾಡಿ. ಬಾರ್ಗಳನ್ನ ಬ್ಯಾನ್ ಮಾಡಿ ಅಂತ ಇವರು.
ಆಮೇಲೆ ರಾತ್ರಿ ಈವನ್ ಲೇಡೀಸು ಇಡ್ತಾರೆ, ಎಲ್ಲರೂ ಹೋಗಿ ಕುಡಿತಾರೆ, ಅದನ್ನು ಬ್ಯಾನ್ ಮಾಡ್ತಾ ಇಲ್ಲ.
ಸರ್ ಇವನ್ ಲೇಡೀಸ್ ಅನ್ನಕ್ ಹೋಗ್ಬಿಡಿ ಸರ್ ನೀವು. ಇವನ್ ಲೇಡೀಸ್ ಅಂತಲ್ಲ, ಎಲ್ರು ಹೇಳಿ. ಕುಡುಕರು ಅಂತ ಬಂದಾಗ ಗಂಡು ಹೆಣ್ಣು ಅಂತ ಏನ್ ಭೇದ ಭಾವ ಮಾಡಕ್ ಹೋಗ್ಬಿಡಿ ನೀವೀಗ.
ಹಾಂ, ಎಲ್ಲರೂ ಕುಡಿತಾರೆ. ಆಮೇಲೆ ಇವಾಗ ಸ್ಕೂಲ್ಗಳ ಹತ್ರ ದೇವಸ್ಥಾನ ಪಕ್ಕದಲ್ಲೇ ಇದೆ ಬಾ
ಈಗ
ಹಾ
ಇದು ಬಾರ್ ಅಂಗಡಿಗಳು,
ಅವರು ಒಳ್ಳೆ ಒಳ್ಳೆ ಪ್ರಶ್ನೆನೇ ಕೇಳಿದ್ದಾರೆ,
ಹಾ ಹಾ
ಅದು ಅದನ್ನ ಯಾರು ಆಕ್ಷನ್ ತಗೊಂತ ಇಲ್ಲ.
ಇಲ್ಲ ಅಂತಲ್ಲ,
ದೇವಸ್ಥಾನ ಪೂಜಾರಿಗಳು
ಹಾ
ಇಲ್ಲ ಒಳ್ಳೆ ಪ್ರಶ್ನೆನೇ ಇದೆ ನಿಮ್ಮದು.
ಕುಡಿತಾರೆ.
ಈಶ್ವರ ಏನ
ಹ್ಞೂ
ಹಾ ಈಶ್ವರ್.
ಈಶ್ವರ ಅವರೇ, ಆದರೆ ಈ ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ಮೊದಲು ಅಣ್ಣ
not even kilometres ಲಾ ಇದೆ.
ಹ್ಮ್
ಇಂಥದ್ದು ಅವರೆಲ್ಲ ಸರ್ಕಾರಗಳಿದ್ದಾಗ ಅವರು ಬ್ಯಾನ್ ಮಾಡಿದರು.
ಹ್ಮ್
ನಂತರದಲ್ಲಿ ಎಷ್ಟೋ ಬಟ್ಟಿ ಸಾರಾಯಿ ಅದು ಇದು ಬಂದು ಕುಡಿದು ಸಾಯುವಂಥ ಪ್ರಸಂಗ ಬಂದಾಗ ಅದು ಹೋಗಲಿ, ಯಾವುದಾದ್ರು ಒಂದು ಸಾಯದೇ ಇರತಕ್ಕಂಥ ಕುಡಿತ ಏನು ಎಣ್ಣೆ ಇದ್ದರೆ ಅಥವಾ ಅದರದ್ದು ಲಿಕ್ಕರ್ ಇದ್ದರೆ ಅದು ಕೊಡೋಣ ಅಂತ
ಹ್ಞೂ, ಆಕ್ಸಿಡೆಂಟ್.
ಹ್ಮ್ ಹ್ಮ್
ಹಾಗೆ ಮಾಡಿ ಮಾಡಿದ್ದು.
ಹ್ಞೂ,
ಹ್ಮ್
ಇನ್ನೂ ಕೆಲವು ರಾಜ್ಯಗಳಲ್ಲಿ ನೋಡಿ, ಇತ್ತೀಚೆಗೆ ನೀವು ಗುಜರಾತಲ್ಲಿ ನೋಡ್ಬೋದು ಅಥವಾ ಬಿಹಾರಲ್ಲಿ ನೋಡ್ಬೋದು, ಅಲ್ಲೆಲ್ಲ ಈಗೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ.
ಆಮೇಲೆ ರೇಟು ಜಾಸ್ತಿ ಇಲ್ಲ.
ಹ್ಮ್
ಆದರೆ ಅಲ್ಟಿಮೇಟ್ಲಿ ಕುಡಿಯೋದು ಬಿಡಬೇಕಾದಂತೂ ಕುಡಿಯೋನು ಮಾಡಬೇಕು ಮನಸ್ಸು, ಅಲ್ಟಿಮೇಟ್ಲಿ ಅವರ ಜವಾಬ್ದಾರಿ. ಆದರೆ ಇಷ್ಟೊಂದು ಅನಾಹುತ ಅದರಲ್ಲಿ ಆಗ್ತಾ ಇಲ್ಲ ಅಂತ ಜನ ಬಿಟ್ಟಿರ್ಬೋದು. ಆದರೆ ನೀವು ಒಂದು ತ ತಿಳ್ಕೊಳ್ಬೇಕು, ಎಲ್ಲದು ಕೆಟ್ಟಿದ್ದೆ. ಎನಿಥಿಂಗ್ ಏನು ನೀವು ಊಟ ಜಾಸ್ತಿ ಮಾಡಿದರೂ ಕೂಡ ಅದು ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಯಾವುದು ಅತಿಯಾಗಿ ಮಾಡದೆ ಮಿತಿಯಾಗಿದ್ದರೆ ಎಲ್ಲನೂ ಸಂತೋಷನೇ.
ಹ್ಮ್
ಈಗ ಎಷ್ಟೋ ಜನ ಇಸ್ಪೀಟ್ ಆಡ್ತಾಯಿದ್ದರು ಮುಖ್ಯಮಂತ್ರಿಗಳು ಆಗಿದ್ದಾರೆ, ಇನ್ನೇನೇನೋ ಆಗಿದ್ದಾರೆ, ಆಗಿ ಹೋಗಿದ್ದಾರೆ. ಹಾಗಂತ ಹೇಳ್ಕೊಂಡು ಅದು ಕೆಟ್ಟದಂತ ನಾನೇನು ಹೇಳೋದಿಲ್ಲ. ಆದರೆ ಫಾರ್ ಎಂಟರ್ಟೈನ್ಮೆಂಟ್ ಇರಬೇಕು, ಟು ಏನೋ ಇಂಪ್ರೂವ್ the brain, ಏನು ನಮ್ಮ ಮೆದುಳು ಕೆಲಸ ಮಾಡೋದನ್ನು ನಾವು ಬೇರೆ ಕೆಲಸಗಳಿಲ್ಲದೆ ಇದ್ದಾಗ ಅದನ್ನು ವೃದ್ಧಿಗೊಳಿಸ್ಕೊಂಡ್ರೆ ಅದು ಬ್ರೈನ್ಗೂ ಕೂಡ ಎಫೆಕ್ಟ್ ಆಗ್ತದೆ ಅಂತ ವೈದ್ಯರು ಕೂಡ ಹೇಳ್ತಾರೆ.
ನಿಜ
ಏನೇ ಇದ್ದರೂ ಕೂಡ ಜೇಬು ಕತ್ ಜೇಬಿಗೆ ಕತ್ತರಿ ಬೀಳಬಾರ್ದು, ಮನೆಗೆ ಸಂಸಾರಕ್ಕೆ ಏನೂ ತೊಂದರೆ ಆಗಬಾರ್ದು. ಹಾಗೆ ನಡ್ಕೊಂಡ್ರೆ ಮಿತಿಯಾಗಿ ಒಳ್ಳೆಯದೇ.
ನಿಜ ನಿಜ.
ಇಲ್ಲ ಅಂದರೆ ಅತಿಯಾಗಿದ್ದಕ್ಕೆ ತಾನೇ ಈಗ ಆನ್ಲೈನು ಕೂಡ ಅವನ ಒಂದು ವ್ಯಾಪ್ತಿಯಲ್ಲಿ <laughs> ಮಾಡ್ಕೊಂಡು ಹೋಗಿದ್ರೆ.
ಧನ್ಯವಾದ.
ನಾನೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಮನೆ ಎದುರುಗಡೆ ಒಬ್ಬರು ನಮ್ಮ ಪರಿಚಯದವರೇ, ಅವರ ಮಗ ಇದ್ದ. ಅವನು ಇಂಜಿನಿಯರಿಂಗ್ ಸೇರಿಕೊಂಡ. ಸೇರ್ ಅಲ್ಲಿ ತನಕ ಭಾಳ ಚೆನ್ನಾಗಿ ಓದ್ತಿದ್ದ. ಇಂಜಿನಿಯರಿಂಗ್ ಸೇರ್ಕೊಂಡ್ಮೇಲೆ ಅವನು ಏನೋ ಒಂದು ಚಟಕ್ಕೆ ಬಿದ್ದುಬಿಟ್ಟ ಈ ಆನ್ಲೈನ್ ಬೆಟ್ಟಿಂಗ್ ಇದು. ಯಾವಾಗಲೂ ಅವ್ರ ತಂದೆ ಹತ್ರ ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ, ಅವನ ಸಂಪಾದನೆ ಇಪ್ಪತ್ತು ಇಪ್ಪತ್ತು ಸಾವಿರ ಇರಲಿಲ್ಲ ಅವಾಗ. ಅಂಥದನ್ನು ಎಲ್ಲಿ ತಂದು ಕೊಡ್ತಾನೆ ಅವನಿಗೆ? ಒಂದು ದಿವಸ ನನ್ನ ಮನೆಗೆ ಬಂದ, ನನಗೆ ಮನೆಗೆ ಬರ್ತಿದ್ದಿಲ್ಲ ಅವರು. ಬಂದರೆ ನನಗೆ ಆಶ್ಚರ್ಯ ಆಯ್ತು, ಏನು ಇಲ್ಲ ಈ ಥರ ಆಗಿದೆ, ನನ್ನ ಮಗ ಭಾಳ ಗಲಾಟೆ ಮಾಡ್ತಾನೆ, ಅವನಿಗೆ ಪೊಲೀಸ್ಗೆ ಹಿಡ್ಕೊಡ್ಬೇಕು ಅಂತ. ನಾನು ಹೇಳಿದೆ, ಪೊಲೀಸ್ಗೆ ಅಂತ ಹೋದರೆ ಇನ್ನೂ ಕೆಟ್ಟೋಗ್ಬಿಡ್ತಾನಪ್ಪ, ಏನಿದೆ ಅವನಿಗೆ ನೀವೇ ತಿಳಿ ಹೇಳಬೇಕು, ಇಲ್ಲ ಅವ್ನು ಯಾರ ಮಾತು ಕೇಳ್ತಾನೆ ಅವ್ರನ್ನ ಇಟ್ಕೊಂಡು ಹೇಳಬೇಕು ಅಂತೇಳಿ. ಆಯಿತು, ಬೇಕಾದ್ರೆ ನೀವು ಒಂದು ಸಾರಿ ಕರ್ಕೊಂಡು ಬನ್ನಿ ಅಂತ ನಾನು ಅವ್ರಿಗೆ ಅಡ್ವೈಸ್ ಮಾಡಿದೆ ಆ್ಯಸ್ ಎ ಫ್ರೆಂಡು. ಪೊಲೀಸ್ ಅಂತ ಮಾಡಲಿಲ್ಲ. ಹಾಗೆ ಮಾಡಿದಾಗ ಅವನು ಒಂದು ತಿಂಗಳು ಎರಡು ತಿಂಗಳಾದಮೇಲೆ ನಾನೇ ವಿಚಾರಿಸ್ತಿದ್ದೆ. ಆಮೇಲೆ ಅವ್ರ ಮನೆಯವ್ರು ಕೇಳಿದರೆ, ಇಲ್ಲ ಸರ್ ಈಗ ಸುಧಾರಿಸಿದ್ದಾನೆ ಅಂತ.
ಹ್ಮ್
ನೋಡಿ, ಎಲ್ಲ ಕೆಲವು ನಿರ್ಧಾರಗಳು ನಿರ್ಧಾರಗಳು ತೊಗೊಳ್ಬೇಕಾದ್ರೆ ಪೇರೆಂಟ್ಸ್ ತೊಗೊಳ್ಬೇಕು, ಪೇರೆಂಟ್ಸ್ ತೊಗೊಳ್ಬೇಕು.
ಕೌನ್ಸಿಲಿಂಗ್ ಇಂಪಾರ್ಟೆಂಟ್ ಅಂತನಾ? ಹ್ಮ್
ಪೇರೆಂಟ್ಸ್ ತಗೊಂಡು ಯಾರ ಮಾತು ಕೇಳ್ತಾನೆ, ಯಾರ ಮಾತಿಗೆ ಇವನು ಬೆಲೆ ಕೊಡ್ತಾನೆ. ಎಲ್ಲರೂ ಒಂದೇ ಗೌರವ ಕೊಡೋದಿಲ್ಲ ಮಕ್ಕಳು. ಕೆಲವರಿಗೆ ನಂಬ್ತಾರೆ, ಆ ನಂಬಿದವರನ್ನ ಇಟ್ಕೊಂಡು ಅವ್ರನ್ನ ದಾರಿಗೆ ತಗೊಂಡು ಬರಬೇಕು.
ಹ್ಮ್ ಓಕೆ
ಆಮೇಲೆ ಅವ್ರ ಸಹವಾಸಗಳು ಭಾಳ ಮುಖ್ಯ. ಎಲ್ಲಿ ಹೋಗ್ತಾನೆ, ಏನು ಬರ್ತಾನೆ, ಏನು ಅವನು ಬಂದಾಗ ಹೇಗಿರ್ತಾನೆ, ಹೋಗುವಾಗ ಹೇಗಿರ್ತಾನೆ, ಅವನದು ಚಹರೆ ಹೇಗಿರುತ್ತೆ, ಇದನ್ನೆಲ್ಲ ಗಮನಿಸಬೇಕು. ಇದನ್ನೆಲ್ಲ ಗಮನಿಸೋದು ಪೋಷಕರ ಕೆಲಸ ಇದೆ.
ಓಕೆ
ಪೋಷಕರಿಗೆ ಭಾಳ ಜವಾಬ್ದಾರಿ ಇದೆ. ಎಲ್ಲ ಟೀಚರ್ಸ್ ಮೇಲೆ ಹಾಕ್ಲಿಕ್ಕಾಗಲ್ಲ, ಎಲ್ಲ ಅವರ ಬಂಧು ಬ ಭಗಿನಿಯರ ಮೇಲೆ ಹಾಕೋಕ್ಕಾಗಲ್ಲ.
ಓಕೆ ಹ್ಮ್
ಹೀಗೆ ಮಾಡಿದರೆ ಅದು ಒಂದು, ಯಾಕೆಂದರೆ ನಾವು ಬೆಳೆಸೋಂಥ ಸಸಿ ಅದು.
ಹ್ಮ್
ನೀವು ತೋಟದಲ್ಲಿ ಒಂದು ಸಸಿ ಹಾಕ್ಬಿಟ್ಟು ಬಂದುಬಿಟ್ಟು ನೀರು ಹಾಕಿ ಒಂದು ದಿವಸ ನೀರು ಹಾಕಿದರೆ ಆಗುತ್ತೇನೆ? ಅದು ಪ್ರತಿ ದಿವಸ ಅದು ಆರೈಕೆ ನೋಡಬೇಕು.
ಇಲ್ಲ ಸರ್, ಅಂದ್ರೆ ನೀವು ಹೇಳಿದ್ದು ನೂರಕ್ಕೆ ನೂರು ನಿಜ. ಬಟ್ ಮಕ್ಕಳು ಈಗಲೂ ಪೇರೆಂಟ್ಸ್ ಮಾತನ್ನ ಹಂಗೆಲ್ಲ ಕೇಳ್ತಾರೆ ಅನ್ನೋದು ಸುಳ್ಳು ಸುಳ್ಳು ಎಷ್ಟೋ ಕಡೆ. ಆ ಇಲ್ಲ ಇಲ್ಲ ಸರ್, ಈಗ ತಂದೆ ತಾಯಿಗೆ ಅದ್ರ ಬಗ್ಗೆ ಎಜುಕೇ
ಸುಳ್ಳಿಲ್ಲ, I don't believe it. But ನಾವು ಏನು ಮಾಡಬೇಕು ಅದನ್ನು, ಇಲ್ಲ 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 ಒಂದು ನಿಮಿಷ ಒಂದು ನಿಮಿಷ ಅದನ್ನು ಶುರುವಿಂದನೇ ನಾವು ಅವ್ರನ್ನ ಹಚ್ಕೊಳ್ಬೇಕು, ಅವ್ರನ್ನ ಒಂದು ಫ್ರೆಂಡ್ ಥರ ನೋಡಬೇಕು. ಏನು ಒಬ್ಬ ಎನಿಮಿ ಥರ ಕ್ರಿಯೇಟ್ ಮಾಡ್ಕೊಳ್ಬೇಡಿ ರಿಲೇಷನ್ಶಿಪ್ಪು. ಫ್ರೆಂಡ್ ಥರ ಮಾಡಿ ಅವನಿಗೆ ಕೆಲವು ಬೇಕು ಬೇಕಾಗಿರೋ ವಸ್ತುಗಳಿರ್ತವೆ. ಈಗಿನ ಒಂದು ವರ್ತ ವರ್ತಮಾನ ಕಾಲದಲ್ಲಿ ಕೆಲವು ಬೇಕು ಬೇಡಗಳಿದ್ದಾವೆ. ಆ ಬೇಕಾದಷ್ಟು ವಸ್ತುಗಳನ್ನು ಎಷ್ಟರ ಮಟ್ಟಿಗೆ ಕೊಡ್ಬೋದು ಅಷ್ಟರ ಮಟ್ಟಿಗೆ ಕೊಡಬೇಕು.
ಓಕೆ ಓಕೆ ತುಮಕೂರಿನಿಂದ ಮತ್ತೊಬ್ಬರು ಕಾಲರ್ ಶ್ರೀನಿವಾಸ್ ಅಂತ ಇದ್ದಾರೆ.
ತುಂಬ ಜಾಸ್ತಿ ಆದಾಗ ಅದು ಯಥೇಚ್ಛವಾಗಿ ಹೋಗುತ್ತೆ.
ನಮಸ್ತೆ. ಹಲೋ
ಹಲೋ
ಶ್ರೀನಿವಾಸ್, ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ, ಮಾತಾಡಿ.
ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ,
ಮೇಡಮ್ ನಮಸ್ತೆ.
ಹೇಳಿ ಸರ್.
ಮೇಡಮ್, ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜೆ ಸಿ ಮಾಧುಸ್ವಾಮಿ ಅವರು ಕಾನೂನು ಸಂಸದೀಯ ಸಚಿವರಾದಾಗ ಇದಕ್ಕೆ ಅವರು
ಟಿವಿ ನೋಡ್ಕೊಂಡು ಮಾತಾಡ್ಬೇಡಿ, ನಿಮ್ ಪ್ರಶ್ನೆ ಕೇಳಿ. ಹಾ, ಮಾತಾಡಿ ಮಾತಾಡಿ.
ಈ ಗೇಮ್ನ ಅವರು ಬ್ಯಾನ್ ಮಾಡಿದ್ರು ಮೇಡಮ್.
ಹಾ
ತಿರ್ಗಾ ಅವರು ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆದಾಗ ಇದನ್ನ ಹೈಕೋರ್ಟ್ಗೆ ಹೋಗ್ಬಿಟ್ಟು ಇದನ್ನ ಹೈಕೋರ್ಟ್.
ಸರ್, ನೀವು ಟಿವಿ ನೋಡ್ಕೊಂಡು ಮಾತಾಡ್ಬೇಡ್ರಿ, ಕರೆ ಕಟ್ಟಾಗಿದೆ. ಮತ್ತೊಬ್ರು ಬೆಳಗಾವಿಯಿಂದ ರಮೇಶ್ ಅಂತ. ನಮಸ್ತೆ.
ಹಾಂ ಮೇಡಮ್ ನಮಸ್ಕಾರ.
ಹಾ, ಮಾತಾಡಿ.
ಇದು ಬೆಳಗಾವಿ ಅಲ್ಲ ಮೇಡಮ್, ಬಳ್ಳಾರಿಯಿಂದ.
ಹಾ, ಯಾವುದೋ ಒಂದ್ ಕಡೆಯಿಂದ ಮಾತಾಡಿ ಸರ್, ರಾಜ್ಯದವರೇ ಅಲ್ವಾ?
ಹಾಂ, ಹೌದೌದು.
ಹಾ,
ಅಲ್ಲ, ನೀವು ಲೈಸೆನ್ಸು ಇಲ್ಲದೇ ಇರೋರು ಮಾತ್ರ ಬ್ಯಾನ್ ಅಂತಿದ್ದೀರಾ ಮೇಡಮ್?
ಲ ಈಗ ಈ ಗೇಮ್ಗಳನ್ನ ಲೈಸೆನ್ಸ್ ತಗೊಂಡೇ ಆಡಿಸ್ಬೇಕಲ್ವಾ ಸರ್, ಹಂಗೆ ಆಡ್ಸಕ್ಕಾಗಲ್ಲ.
ಹಾಂ, ಹೌದಲ್ಲ ಮೇಡಮ್, ಎಲ್ಲ.
ಇಲ್ಲ ಇಲ್ಲ, ಅದು ಓವರಾಲ್ ಬ್ಯಾನ್ ಮಾಡಿದರೆ ಓವರಾಲ್ ಬ್ಯಾನ್ ಮಾಡಿದರೆ ಲೈಸೆನ್ಸ್
ಹಾ, ಒಂದ್ಸಲ ಪ್ರಶ್ನೆ ಕೇಳ್ಬಿಡ್ಲಿ ಸರ್, ಒಂದ್ಸಲ. ಹಾ
ಆಯಿತು.
ಪ್ರಶ್ನೆನೇ ಇಲ್ಲ,
ಹಾ ಹಾ
ಅಲ್ಲ, ಇಂಥವು ಅಕ್ರಮ ಆ್ಯಕ್ಟಿವಿಟಿ ಅಂತ ಅಂದಮೇಲೆ ಇದಕ್ಕೆ ಸರ್ಕಾರನೇ ಲೈಸೆನ್ಸ್ ಯಾಕೆ ಕೊಡ್ತು?
ಲೈಸೆನ್ಸ್ ಪ್ರಶ್ನೆನೇ ಇಲ್ಲ. ಅಕ್ರಮ ಅಂದರೆ ಟೋಟಲ್ ಬ್ಯಾನ್.
ಹಾ ಹಾ ಮಾತಾಡಿ ಮಾತಾಡಿ ರಮೇಶ್ ಅವರೇ.
ಅಲ್ಲ ಮೇಡಮ್, ಅಲ್ಲ, ಇಂಥವಕ್ಕೆ ಸರ್ಕಾರ ಯಾಕೆ ಕೊಡ್ಬೇಕು ಲೈಸೆನ್ಸ್, ಯಾಕೆ ಕೊಡಬೇಕು?
ಹ್ಮ್ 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 ಹ್ಮ್
ಇದು ಆನ್ಲೈನ್ ಬೆಟ್ಟಿಂಗು ಇದು ನಿಮಗೆ ಸರ್ಕಾರಕ್ಕೆ ಮನವರಿಕೆ ಆಗಿದೆ, ಇದರಿಂದ ಸಾವು ನೋವುಗಳು ಆಗ್ತಾವ ಅಂತಂದಮೇಲೆ ಸರ್ಕಾರನೇ ಇದಕ್ಕೆ ಲೈಸೆನ್ಸ್ ಕೊಟ್ಟು ಸಾಮಾನ್ಯ ಜನರ ಸಾವಿಗೆ ನೇರ ಕಾರಣ ಆಗುತ್ತಲ್ವಾ?
ಹ್ಮ್ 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 ಅದೇ ಸರ್ಕ
ಮತ್ತು ಇಂಥ ಆ್ಯಕ್ಟಿವಿಟಿಗಳಿಗೆ ಸರ್ಕಾರ ಯಾವ ರೀತಿ ಲೈಸೆನ್ಸ್ ಕೊಡುತ್ತೆ, ಯಾಕೆ ಕೊಡಬೇಕು?
ಓಕೆ,
ಇದು ಹಿತಾಸಕ್ತಿ ಏನು ಇವ್ರದ್ದು ಸರ್ಕಾರದ್ದು?
ಮಗುನು ಚಿವುಟೋದು ತೊಟ್ಲನ್ನು ತೂಗೋ ಕೆಲಸ ಮಾಡಬಾರ್ದು ಸರ್ಕಾರ ಅಂತ ಅಲ್ವಾ?
ಹಾಂ, ಅದು ಮಾತ್ರ. ನೀವು ಫಸ್ಟು ಅಪ್ಲಿಕೇಶನ್ ಬಂದಾಗ ಇಂಥವೆಲ್ಲ ನಾವು ನಡೆಸೋದಿಲ್ಲ ಅಂತ ಮುಂಚೆನೇ ಹೇಳ್ಬಿಟ್ರೆ ಇವು ಸಾಮಾಜಿಕ ಮಾಧ್ಯಮದಲ್ಲಿ ಬರ್ತಾನೆ ಇರಲಿಲ್ಲ.
ಹ್ಮ್ ಓಕೆ. ಹ್ಮ್ ಹಾ
ನೀವು ಲೈಸೆನ್ಸ್ ಕೊಟ್ಟು ನಿಮಗೆ ಎಲ್ಲ ಜಿ ಎಸ್ ಟಿ ಬಂದು ಎಲ್ಲ ಬಂದು ಆದಮೇಲೆ ಇವಾಗ ನೀವು ಬ್ಯಾನ್ ಮಾಡ್ತೀವಿ ಅಂತಂದ್ರೆ ಹೆಂಗಿದು?
ಹ್ಮ್ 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 ಓಕೆ, ಇದೇ ಪ್ರಶ್ನೆ ನಾನು ಶರಣ್ ಅವರಿಗೆ ಪಾಸ್ ಮಾಡ್ತೀನಿ ಸರ್. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ.